ಗೀತಾ ಮಹಾತ್ಮೆ. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ ಕಾಮಃ ಕ್ರೋಧಸ್ತಥಾ ಲೋಭಃ ತಸ್ಮಾದೇತತ್ರಯಂ ತ್ಯಜೇತ್. ನರಕದ ಮೂರು ದ್ವಾರಗಳಾದ ಕಾಮ, ಕ್ರೋಧ ಮತ್ತು ಲೋಭ ಇವುಗಳು ಆತ್ಮಕ್ಕೆ ಕೆಡುಕನ್ನು ಉಂಟು ಮಾಡುವಂತಹುಗಳು. ಆದುದರಿಂದ ಈ ಮೂರನ್ನೂ ಬಿಡಬೇಕು. ಆಸುರಿ ಬದುಕಿನ ಪ್ರಾರಂಭ ಹೇಗಾಗುತ್ತದೆ ಎನ್ನುವುದನ್ನು ಈ ಶ್ಲೋಕದಲ್ಲಿ ವರ್ಣಿಸಲಾಗಿದೆ. ಮನುಷ್ಯನು ತನ್ನ ಕಾಮದ ತೃಪ್ತಿಗಾಗಿ ಪ್ರಯತ್ನಿಸುತ್ತಾನೆ. ಕಾಮವೆಂದರೆ ಭೋಗಾಭಿಲಾಷೆ. ಎಲ್ಲೆಲ್ಲಿ ಏನೇನು ಸುಖವು ಸಿಗುವುದು, ಯಾವುದರಲ್ಲಿ ಏನು ಸೊಗಸು ಇದೆ ನೋಡಿಯೇ ತೀರಬೇಕೆಂಬ ಚಪಲ. ಈ ಚಪಲವು ಈಡೇರದಿದ್ದರೆ ಆಗ ಅಲ್ಲಿ ಉತ್ಪತ್ತಿಯಾಗುವುದೇ ರೋಷ. ರೋಷವು ಬಲಯುತವಾಗಿದ್ದರೆ ಅದೇ ಕ್ರೋಧ. ತನಗೆ ಬೇಕಾಗಿರುವುದು ಯಾರ ಬಳಿ ಬೇಕಾದರೂ ಇರಲಿ, ಅದನ್ನು ವಶಪಡಿಸಿಕೊಳ್ಳಲೇಬೇಕೆಂಬುದು ಲೋಭ. ಕೀಚಕನಲ್ಲಿ ಕಾಮ ಪ್ರಧಾನವಾಗಿದ್ದಿತ್ತು. ಕಂಸನಲ್ಲಿ ಕ್ರೋಧವು ಅಧಿಕವಾಗಿದ್ದರೆ ದುರ್ಯೋಧನನಲ್ಲಿ ಲೋಭವು ಅತ್ಯಧಿಕವಾಗಿದ್ದಿತ್ತು. ಆದರೆ ಈ ಮೂರಕ್ಕೂ ಉದಾಹರಣೆಯಾಗಿದ್ದವನು ರಾವಣ. ಕಾಮ, ಕ್ರೋಧ, ಲೋಭಗಳ ಜೊತೆಗೆ ಮೋಹ, ಮದ, ಮಾತ್ಸರ್ಯ ಈ ಮೂರನ್ನು ಸೇರಿಸಿ ಅರಿಷಡ್ವರ್ಗ ಎನ್ನಲಾಗುವುದು. ಈ ಆರು ಗುಣಗಳು ಪ್ರತಿಯೊಬ್ಬ ವ್ಯಕ್ತಿಯ ಒಳಗೆ ಅವಿತುಕೊಂಡು ಹೊಂಚು ಹಾಕುತ್ತಾ ಅವನು ಎಚ್ಚೆತ್ತುಕೊಳ್ಳುವ ಮೊದಲೇ ಅವನ ದೈವಿ ಸಂಪತ್ತನ್ನು ಸೂರೆಗೊಳ್ಳುವ ಮಹಾನ್ ಕಳ್ಳರು. ನಮ್ಮೊಳಗೇ ಇರುವ ಈ ಕಳ್ಳರ ಬಗ್ಗೆ ಯಾವಾಗಲೂ ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ಹಿತಶತ್ರುಗಳನ್ನು ಬಿಟ್ಟು ಬಿಡಲು ಪ್ರಯತ್ನಿಸಬೇಕು. ಈ ಲೌಕಿಕ ತೊಡಕಿನಿಂದ ಬಿಡುಗಡೆಯು ಸಾಧ್ಯವೇ ಇಲ್ಲದಿರುವಷ್ಟು ಮಟ್ಟಿಗೆ ಇವು ಆತ್ಮನನ್ನು ಆವರಿಸುತ್ತವೆ. ಇವು ಆತ್ಮನನ್ನು ನಾಶ ಮಾಡುವವು ಎಂದರೆ ಅದು ಜೀವಿಗೆ ಆಗುವ ಅಧೋಗತಿಯೇ ಆಗಿದೆ. ಪಾತ್ರೆ ತೊಳೆದದ್ದು ಸಾರ್ಥಕವಾಗುವುದು ಅದರಲ್ಲಿ ಒಳ್ಳೆಯ ಅಡುಗೆ ಮಾಡಿದಾಗ. ಅಡುಗೆ ಚೆನ್ನಾಗಿರಬೇಕಾದರೆ ಪಾಕಶಾಸ್ತ್ರದ ಜ್ಞಾನವಿರಬೇಕು, ಆ ಶಾಸ್ತ್ರವನ್ನು ಕಲಿತಿರಬೇಕು. ಹಾಗೆಯೇ ನಮ್ಮ ಜೀವನವು ಚೆನ್ನಾಗಿ ಆಗಬೇಕಾದರೆ ಅದರಲ್ಲಿರುವ ಒಳಿತು ಕೆಡುಕುಗಳನ್ನು ತಿಳಿಯುವಂತಹ ಜ್ಞಾನವಿರಬೇಕು. ಎಲ್ಲ ಅನರ್ಥಗಳಿಗೆ ಮೂಲಭೂತ ಕಾರಣವಾದ ಕಾಮ, ಕ್ರೋಧ ಮತ್ತು ಲೋಭ ಇವುಗಳು ವ್ಯಕ್ತಿಯನ್ನು ಅಧೋಗತಿಗೆ ತಳ್ಳುವ ಮಹಾವಿಷಕ್ಕೆ ಸಮಾನ ಎಂದು ತಿಳಿದುಕೊಂಡು ತತ್ಕ್ಷಣ ಪೂರ್ಣ ರೂಪದಿಂದ ಅವನ್ನು ತ್ಯಾಗ ಮಾಡಿಬಿಡಬೇಕು ಎಂದು ಪರಮಾತ್ಮ ಅರ್ಜುನನಿಗೆ ತಿಳಿಸುತ್ತಿದ್ದಾನೆ. ವಿಚಾರಶೀಲನಾದ ವ್ಯಕ್ತಿಯು ಆಸುರಿ ಜೀವವರ್ಗಕ್ಕೆ ಜಾರಿ ಬೀಳದಂತೆ ಒಳ್ಳೆಯ ಅಂಶಗಳನ್ನು ಮೈಗೂಡಿಸಿಕೊಂಡು ಬಾಳಬೇಕು. ಅದಕ್ಕಿರುವ ಉತ್ತಮ ಮಾರ್ಗಸೂಚಿಯೇ ಭಗವದ್ಗೀತೆ. ಹರಿ ಓಂ.